ಎಲ್ಲರಿಗೂ ನಮಸ್ಕಾರ. ಸವಿ ಕಥೆಗೆ ಸ್ವಾಗತ. ಇವತ್ತಿನ ಕಥೆಯ ಹೆಸರು ಬಾಯಾರಿದ ಕಾಗೆ. ಒಂದೂರಲ್ಲಿ ನಕೂಲ್ ಅನ್ನುವಂಥ 9 ವರ್ಷದ ಪುಟ್ಟ ಹುಡುಗ ಇದ್ದ. ಅವನು ತನ್ನ ಕಸಿನ್ ಕಿರಣ್ ಬರ್ತಾನೆ ಅಂತ ಬಹಳ ಕುತೂಹಲದಿಂದ ಕಾಯ್ತಿದ್ದ. ಅವನ ತಾಯಿ ಮತ್ತೆ ತಂದೆ ದಿಢೀರಂಥೇಳಿ ಒಂದು ಕೆಲಸ ಬಂದಿದ್ರಿಂದ ಊರಿಗೆ ಹೋಗ್ಬೇಕಾಯ್ತು. ಅಪ್ಪ ಅಮ್ಮ ಮನೇಲಿ ಇರೋದಿಲ್ಲ, ಊರಿಗೆ ಹೋಗ್ಬೇಕಾಯ್ತಲ್ವಾ? ಅದಕ್ಕೋಸ್ಕರ ನಕೂಲನ ಫ್ರೆಂಡು ಅಥವಾ ಅವನ ಕಸಿನ್ ಕೂಡ ಅವನು ಕಿರಣ್ ಅಂಥೇಳಿ ಒಂದು ವಾರ ನಕುಲ್ ಜೊತೆಗಿರೋದಕ್ಕೆ ಅಂಥೇಳಿ ಇವ್ರ ಮನೆಗೆ ಬಂದಿದ್ದ. ಕಿರಣು ತುಂಬ ಪ್ರತಿಭಾಶಾಲಿಯಾಗಿದ್ದ. ಅವನಿಗೆ ಬೋರ್ಡ್ ಗೇಮ್ಸು, ಕಥೆ ಪುಸ್ತಕ ಓದೋದು ಮತ್ತು ನಕುಲನ ಜೊತೆಗೆ ಕಾರ್ಟೂನ್ ನೋಡೋದು ಅಂದರೆ ತುಂಬ ಇಷ್ಟ ಆಯಿತು. ಕಿರಣು ಅಸಾಧಾರಣ ಪ್ರತಿಭಾಶಾಲಿ ವಿದ್ಯಾರ್ಥಿಯಾಗಿದ್ದ. ಅವನು ನಕುಲನಿಗೆ ಹಲವಾರು ವಿಷಯಗಳ ಕುರಿತು ಆದರ್ಶವಾಗಿ ತಿಳಿ ಹೇಳ್ತಿದ್ದ. ಈಗ ಏನಾದರೂ ತಿನ್ಬೇಕನ್ನಿಸ್ತಿದೆ, ನಿನಗೇನಿಷ್ಟ? ಕಾರ್ಟೂನ್ ನೋಡ್ತಾ ಕಿರಣು ನಕುಲನನ್ನ ಕೇಳ್ದ. ಪಿಜ್ಜಾ ಅಥವಾ ಮಸಾಲೆ ದೋಸೆ ಆರ್ಡರ್ ಮಾಡಿ ತರಿಸ್ಕೊಳ್ಳೋಣ, ತರಿಸ್ಕೊಳ್ಳಿ ಅಂತ ಅಮ್ಮ ಹೇಳಿ ಹೋಗಿದ್ದಾರೆ ಅಂತ ನಕುಲ್ ಹೇಳ್ದ. ಅಷ್ಟೆಲ್ಲ ದುಬಾರಿ ಏನು ಬೇಡ, 2 ನಿಮಿಷಗಳಲ್ಲಿ ನಾನೇ ನಿನಗೆ ಏನಾದರೂ ಮಾಡಿಕೊಡ್ತೀನಿ ಅಂದ ಕಿರಣ್. ಓ, ನಿಂಗೆ ಅಡುಗೆ ಮಾಡೋಕ್ಕೂ ಬರುತ್ತಾ ಅಂತ ನಕುಲ್ ಆಶ್ಚರ್ಯದಿಂದ ಕೇಳ್ದ. ಸ್ವಲ್ಪ ಹೊತ್ತಿಗೆ ಕಿರಣ್ ಗೋಧಿ ಹಿಟ್ಟು ಕಲಸಿ ನಾದಿ ಚಪಾತಿ ಮಾಡಿ ಬಿಸಿ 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 ರೆಡಿ ಮಾಡಿಯೇ ಬಿಟ್ಟ. ಅದಾದ್ಮೇಲೆ ಕಿರಣ್ ಇಬ್ಬರಿಗೂ ಎರಡೆರಡು ಚಪಾತಿ, ಅದ್ರ ಮೇಲೆ ತುಪ್ಪ ಸವರಿ ಒಂದಷ್ಟು ಬೆಲ್ಲ ತುರಿದು ಬೆಲ್ಲದ ತುರಿನ ಉದುರಿಸಿ ರೋಲ್ ಮಾಡಿ ನಕುಲಿನಿಗೊಂದು ಕೊಟ್ಟ, ತಾನು ಒಂದು ತಿಂದ. ನಕುಲಿನಿಗಂತೂ ಅದನ್ನ ನೋಡಿ ತುಂಬ ಇಷ್ಟ ಆಯಿತು. ಆಹಾ ಅಂತ ಎರಡೆರಡು ಚಪಾತಿ ತಿಂದ. ಅಷ್ಟರಲ್ಲಿ ಎಲ್ಲಿಂದೋ ಒಂದು ಕಾಗೆ ಕಾವ್ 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 ಅಂತ ಹಾರಿ ಇವ್ರ ಮನೆ ಕಿಟಕಿ ಬಳಿ ಬಂದು ಕೂತ್ಕೊಂಡ್ತು.
ಓ, ಇವತ್ತು ನಮ್ಮ ಕರಿಯ ಬಂದಿದ್ದಾನೆ, ಕರಿಯಕ್ಕಾಗಿ ಬಂದಿದ್ದಾನೆ. ಅವನಿಗೆ ಈ ಚಪಾತಿ ತುಂಡು ಅಂದರೆ ತುಂಬ ಇಷ್ಟ ಅಂತ ನಕುಲ್ ಸಂಭ್ರಮಿಸುತ್ತಾ ಹೇಳ್ದ. ಯಾವ ಕರಿಯ ಅಂತ ಅಲ್ಲಿದ್ದ ಪಾತ್ರೆ ಪಗಡಿಗಳನ್ನು ತೊಳಿತಾ ತೊಳಿತಾ ಕಿರಣ್ ಕೇಳ್ದ. ಕರಿಯ ಅಂದರೆ ಕಾಗೆ, ನನಗೆ ಫ್ರೆಂಡ್ ಆಗ್ಬಿಟ್ಟಿದ್ದಾನೆ ಗೊತ್ತಾ ಕಿರಣ್. ಅವನಿಗೆ ಚಪಾತಿ ಅಂದರೆ ತುಂಬ ಇಷ್ಟ, ನಾನು ಇದರಲ್ಲೇ ಒಂಚೂರು ಅವನಿಗೆ ಹಾಕ್ತೀನಿರು ಅಂದ ನಕುಲ್. ಹಾಗೆ ಮಾಡು ಅಂತ ನಗುತ್ತಾ ಹೇಳಿದ ಕಿರಣ್. ನಕುಲ್ ಕಿರಣ್ ಒಟ್ಟಾಗಿ ಹೊರಗೆ ಬಂದು ಮನೆಯ ಅಂಗಳದಲ್ಲಿ ನಿಂತು ಕರಿಯನತ್ತ ಒಂದು ದೊಡ್ಡ ತುಂಡು ಚಪಾತಿ ಎಸೆದ್ರು. ಆದರೆ ಹೊಸಬ ಕಿರಣನನ್ನ ಕಂಡು ತುಸು ಗಾಬರಿಗೊಂಡ ಕರಿಯ ತಕ್ಷಣ ಪುರ್ರೆಂದು ಹಾರಿ ಹತ್ತಿರದಲ್ಲಿದ್ದ ಮರ ಏರಿ ಕುಳಿತು ಕಾ ಕಾ ಎಂದು ಜೋರಾಗಿ ಕಿರುಚತೊಡಗಿದ. ಹೊರಗಿನ ಬಿಸಿಲಿಗೆ ಅವನ ಕಪ್ಪಾದ ರೆಕ್ಕೆಗಳು ಫಳಫಳ ಅಂತ ಹೊಳೆಯುತ್ತಿದ್ವು. ಓಹೋ, ನಿನ್ ಕರಿಯ ಭಲೇ ಮಸ್ತಾಗಿದೆ ನೋಡು, ಕಿರಣ್ ನಗುತ್ತಾ ಹೇಳಿದ. ಅದು ನಿಜ, ಅವನು ತುಸು ಸ್ಪೆಷಲ್. ಆದರೆ ಅವನೇಕೆ ಇವತ್ತು ಚಪಾತಿ ತಿಂತ ಇಲ್ಲ ಅಂತ ನಕುಲು ಪ್ರಶ್ನೆ ಮಾಡ್ದ. ನಾನು ಅವನಿಗೆ ಅಪರಿಚಿತ, ಹೀಗಾಗಿ ಯಾರೋ ಏನೋ ಎಂದು ಅವನು ಸಲೀಸಾಗಿ ಕೆಳಗಿಳಿದು ಬಂದು ಎಂದಿನಂತೆ ಚಪಾತಿ ತಿಂತಾ ಇಲ್ಲ ಅನ್ಸುತ್ತೆ. ಅವನು ನನ್ನನ್ನು ನೋಡಿ ಭಯ ಪಡ್ಕೊಂಡು ಹೋಗಿರ್ಬೋದು. ಬಾ, ನಾವಿಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡಿರೋಣ. ಮರದಿಂದ ನಮ್ಮನ್ನ ಗಮನಿಸಿ. ನಾನು ಅವನಿಗೆ ಹಾನಿ ಮಾಡೋನಲ್ಲ ಅಂದು ಖಾತ್ರಿಯಾದಾಗ ಕರಿಯ ತಾನೇ ಇಳಿದು ಬರ್ತಾನೆ ಅಂತ ಕಿರಣ್ ಹೇಳ್ದ. ಮೇಲಿನಿಂದ ಇವರತ್ತಲೇ ನೋಡುತ್ತಿದ್ದ ಕರಿಯ ಕಿರುಚುವುದನ್ನು ಬಿಟ್ಟು ಶಾಂತನಾದ. ಅವನು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಕೊಂಬೆ ಬದಲಾಯಿಸುತ್ತಾ ಇವರನ್ನೇ ಗಮನಿಸ್ತಿದ್ದ. ಏನೂ ತೊಂದರೆ ಇಲ್ಲ ಅಂತ ಖಚಿತವಾದಾಗ ನಿಧಾನವಾಗಿ ಕೆಳಗಿಳಿದು ಬಂದು ಚಪಾತಿ ಪಕ್ಕ ಕೂತ್ಕೊಂಡ. ಅಲ್ಲಿದ್ದ ಚಪಾತಿ ಕುಟುಕಿ ತಿನ್ನುತ್ತಾ ಅದನ್ನು ತೆಗೆದುಕೊಂಡು ತುಸು ದೂರ ಹೋಗಿ ಆನಂದಿಸಿದ. ಒಂದು ತುಂಡು ಮುಗಿಸಿ ಉಳಿದದ್ದು ಸಿಗಬಹುದೇ ಎಂದು ಅದಕ್ಕಾಗಿ ಕಾಯುತ್ತಿದ್ದ.
ಅದನ್ನೇ ಗಮನಿಸುತ್ತಿದ್ದ ಕಿರಣ್, ಬಹುಶಃ ಕರಿಯನಿಗೆ ಬಾಯಾರಿಕೆ ಆಗಿರಬೇಕು, ನೀನು ಅವನಿಗೆ ಪ್ರತಿನಿತ್ಯ ನೀರು ಕೊಡ್ತೀಯ ತಾನೆ? ಹೌದು ಎನ್ನುತ್ತಾ ನಕುಲ್ ಉದ್ದನೆಯ ಗ್ಲಾಸಿನಲ್ಲಿ ನೀರು ತೆಗೆದುಕೊಂಡು ಬಂದ. ಕರಿಯನಿಗೆ ಈಗ ನಿಜಕ್ಕೂ ಬಹಳ ಬಾಯಾರಿಕೆ ಆಗಿತ್ತು. ನೀರಿನ ಹತ್ರ ಬಂದು ಇವರ ಹತ್ರ ನೋಡಿ thanks ಎಂಬಂತೆ ಮುಖ ಮಾಡ್ದ. ಅವನು ಆ ಗ್ಲಾಸ್ ಏರಿ ನೀರು ಕುಡಿದು ದಣಿವಾರಿದ ನಂತರ ಪುರ್ರೆಂದು ಹಾರಿ ಹೊರಟು ಹೋದ. ನಿನಗೆ ಗೊತ್ತೇ, ಕಾಗೆ ಭಲೇ ಸ್ಮಾರ್ಟ್ ಪಕ್ಷಿ. ಇತರ ಪಕ್ಷಿಗಳಿಂತ ಅದಕ್ಕೆ ನೆನಪಿನ ಶಕ್ತಿ ಹೆಚ್ಚಂತೆ. ಅವು ಬೇರೆಯವ್ರ ಮುಖಗಳನ್ನು ಸರಿಯಾಗಿ ನೆನಪಿಸ್ಕೊಂಡು ಆಹಾರ ಕೊಟ್ಟವ್ರನ್ನ ಸ್ಮರಿಸ್ತವೆ. ಕೋಪ ಬಂದರೆ ಜೋರಾಗಿ ಕಾ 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 ಎಂದು ಕಿರುಚಿ ದೂರ ಹಾರ್ತವೆ. ನಿನ್ನನ್ನ ತನ್ನ ಫ್ರೆಂಡ್ ಎಂದು ಅದು ಚೆನ್ನಾಗಿ ಗುರ್ತಿಸ್ಕೊಂಡಿದೆ ಎಂದು ಕಿರಣ್ ನಕುಲನನ್ನ ಹೊಗಳಿದ. ಗ್ಲಾಸ್ ಬಳಿ ಹೃದಯದ ಆಕಾರದ ನುಣುಪಾದ ಕಲ್ಲನ್ನು ಕಂಡು, ಕರಿಯ ಇದನ್ನ ಬೇಕಂತಲೇ ನಮಗಾಗಿಲ್ ಬಿಟ್ಟು ಹೋದಂತಿದೆ ನೋಡು ಎಂದ ನಕುಲ್. ಬಹುಶಃ ಇರ್ಬೋದು ಅನ್ಸುತ್ತೆ, ಅದು ಅತೀ ನುಣುಪಾದ ನದಿ ತೀರದಲ್ಲಿ ಸಿಗುವಂತಹ ಕಲ್ಲು. ಅದನ್ನು ನೋಡಿ ಕಿರಣನ್ಗೆ ಒಂದು ಐಡಿಯಾ ಹೊಳಿತು. ಹಾ, ಇದರಿಂದ ನಿನ್ನ ಕರಿಯ ಎಷ್ಟು ಸ್ಮಾರ್ಟ್ ಅಂತ ಪರೀಕ್ಷೆ ಮಾಡೋಣ ಅಂದ. ಹಾಗೆ ಆಗಲಿ ಅಂತ ನಕುಲ್ ಮಾರನೇ ದಿನ ಅದೇ ಮಾಮೂಲಿ ಜಾಗದಲ್ಲಿ ಕರಿಯನಿಗಾಗಿ ರೊಟ್ಟಿ, ನೀರಿನ ಗ್ಲಾಸ್ ತಂದು ಇರಿಸಿದ. ಇವರು ತಮ್ಮ ರಜೆ ದಿನಗಳ ಹೋಮ್ವರ್ಕ್ ಮಾಡುತ್ತಾ ಕರಿಯನಿಗಾಗಿ ಕಾಯತೊಡಗಿದ್ರು. ಈ ಸಲ ನೀರಿನ ಮಟ್ಟ ತಳದಲ್ಲಿರಲಿ ಎಂದು ಸೂಚಿಸಿದ ಕಿರಣ್. ಆದರೆ ಆಗ ಕರಿಯ ಹ್ಯಾಗ್ ನೀರು ಕುಡಿತಾನೆ? ಹಾ, ಅದೇ ಈಗ ಕರಿಯನಿಗೊಂದು ಪರೀಕ್ಷೆ ಎಂದು ಕಿರಣ್ ನಕುಲನಿಗೆ ಹಿಂದೆ ಕಾಗೆ ನೀರು ಕುಡಿದ ಕಥೆಯನ್ನ ವಿವರಿಸಿದ. ಬಹಳ ಹಿಂದಿನ ಕಥೆ ಇದು. ಒಮ್ಮೆ ಒಂದು ಕಾಗೆಗೆ ಬಹಳ ಬಾಯಾರಿಕೆ ಆಗಿತ್ತು. ಆಗ ಅದು ನೀರು ಹುಡುಕುತ್ತಾ ಎಲ್ಲೆಲ್ಲೋ ಹಾರಾಡ್ತು. ಕೊನೆಗೆ ಒಂದು ಮನೆಯ ಹಿತ್ತಲಲ್ಲಿ ಒಂದು ಮಡಿಕೆಯ ತಳಭಾಗದಲ್ಲಿ ಒಂದಿಷ್ಟು ನೀರಿರುವುದನ್ನು ನೋಡ್ತು. ಆ ಕಾಗೆ ಎಷ್ಟು ಪ್ರಯತ್ನಿಸಿದ್ರೂ ಅದರಿಂದ ನೀರೆಟಿಸ್ಕೊಂಡು ಕುಡಿಯೋಕ್ಕಾಗಲೇ ಇಲ್ಲ.
ಆಗ ಕಾಗೆ ತನ್ನ ಕೊಕ್ಕನ್ನು ಅದರ ಅಡಿ ಭಾಗಕ್ಕೆ ಹಾಕಿ ಹಾಗೂ ಹೀಗೂ ಏನೇನೋ ಪ್ರಯತ್ನಿಸಿದ್ರೂ ಅದಕ್ಕೆ ನೀರು ಮಾತ್ರ ಸಿಗಲಿಲ್ಲ. ಅಷ್ಟು ತಳದಲ್ಲಿತ್ತು. ಆಗ ಅದು ಸುತ್ತಮುತ್ತಲು ನೋಡಿದಾಗ ಒಂದಷ್ಟು ನುಣುಪಾದ ಕಲ್ಲು ಬಿದ್ದಿರೋದು ಕಾಣಿಸ್ತು. ಆಗ ಅದಕ್ಕೆ ಒಂದು ಐಡಿಯಾ ಹೊಳೆದು ಒಂದೊಂದೇ ಕಲ್ಲನ್ನು ಹೆಕ್ಕಿ ಆ ಮಡಕೆಗೆ ಹಾಕ್ತು. ಆ ರೀತಿ ತಳದಲ್ಲಿದ್ದ ನೀರು ಮೇಲಕ್ಕೆ ಬಂತು. ಈಗ ಕಾಗೆ ಸುಲಭವಾಗಿ ತನ್ನ ಕೊಕ್ಕಿನಿಂದ ನೀರನ್ನು ಮಟ್ಟ ಮುಟ್ಟಿಸ್ಕೊಂಡು ಕುಡಿಯೋದಕ್ಕೆ ಸಾಧ್ಯವಾಯಿತು. ಇದುವೇ ಭೌತಶಾಸ್ತ್ರದ ಅಂದರೆ ಫಿಸಿಕ್ಸ್ನ ಅತೀ ಸರಳ ವಿಧಾನ. ಘನವಾದ ವಸ್ತು ಭಾರವಾಗಿ ಕೆಳಗೆ ಹೋದಾಗ ಭಾರರಹಿತ ದ್ರವ ಮೇಲೆ ತೇಲಿ ಬರುತ್ತೆ. ಹಾಗೆ ನಿನ್ನ ಈ ಕರಿಯ ಸಹ ತನ್ನ ಹಿಂದಿನ ತಲೆಮಾರಿನವರಂತೆ ಸ್ಮಾರ್ಟ್ ಆಗಿದ್ರೆ ಅದೇ ರೀತಿ ಮಾಡಿ ಕುಡಿತಾನ ನೋಡೋಣ. ವಾ ಎಂದು ನಕುಲ್ ಬಲು ಆಶ್ಚರ್ಯದಿಂದ ಆ ಮ್ಯಾಜಿಕ್ ನೋಡಲು ಕಾತುರನಾದ. ಎಂದಿನಂತೆ ಬಂದ ಕರಿಯ ಇವರಿಬ್ಬರತ್ತ ನೋಡಿ ಕಾ ಕಾ ಎನ್ನುತ್ತಾ ಚಪಾತಿ ತಿಂದು ಚಪ್ಪರಿಸಿದ. ನಂತರ ಅವನ ಗಮನ ನೀರಿನ ಕಡೆ ಹರಿಯಿತು. ಆ ಗ್ಲಾಸಿನ ಮೇಲೆ ಕುಳಿತು ನೀರು ತಳದಲ್ಲಿರುವುದನ್ನು ಕಂಡು ಇವರತ್ತ ಸೋಜಿಗದಿಂದ ಇದ್ಯಾಕೆ ಹೀಗೆ ಮಾಡಿದಿರಿ ಎಂಬಂತೆ ನೋಡ್ತು. ಅದಕ್ಕೆ ನಮ್ಮ ಮೇಲೆ ಕೋಪ ಬಂದಿಂತಿದೆ ಕಿರಣ್ ಹೇಳ್ದ. ಬಹುಶಃ ಅದು ನಿನ್ನೆ ಥರ ನೀರನ್ನ ಗ್ಲಾಸ್ ಭರ್ತಿ ಮಾಡಿಡಬಾರ್ದಾಗಿತ್ತೇ ಅಂತ ಅಪೇಕ್ಷೆ ಮಾಡ್ತಿದೆ ಎಂದು ನಕುಲ್ ಪಿಸುಗುಟ್ಟಿದ. ಕರಿಯ ಸುತ್ತಮುತ್ತಲೂ ಇದ್ದ ಸಣ್ಣ ಸಣ್ಣ ಕಲ್ಲುಗಳನ್ನು ನೋಡಿದ. ಆದರೆ ಅವನು ಆ ಕಲ್ಲುಗಳನ್ನು ತಂದು ಆರಿಸಿ ಈ ಗ್ಲಾಸಿಗೆ ಹಾಕಲೇ ಇಲ್ಲ. ಬಹುಶಃ ನಾವು ಮಡಿಕೆ ಇಟ್ಟಿದ್ದಿದ್ರೆ ಆ ಹಳೆ ಕಥೆ ಥರ ನಡೀತಿತ್ತೋ ಏನೋ ಛ ಎಂದು ನಕುಲ್ ನಿರಾಸೆಯಿಂದ ಹೇಳ್ದ. ಅಥವಾ ಈ ಕರಿಯ ತನ್ನ ಪೂರ್ವಜರಂತೆ ಸ್ಮಾರ್ಟ್ ಇಲ್ವೇನೋ ಎಂದು ಕಿರಣ್ ಹೇಳ್ದ. ಅಷ್ಟರಲ್ಲಿ ಕರಿಯ ತನ್ನ ರೆಕ್ಕೆ ಬಡಿಯುತ್ತಾ ಅಲ್ಲಿಂದ ಹಾರಿ ಹೋದ. ನಾನು ಅಂದ್ಕೊಂಡಿದ್ದೆ ನಿಜ ಇರಬೇಕು, ಇಲ್ಲಿ ಮಡಿಕೆ ಇಲ್ಲ ಅಂತ ಕರಿಯನಿಗೆ ನಿರಾಸೆ ಆಗಿರಬೇಕು ಎಂದು ನಕುಲ್ ಬೇಸರದಲ್ಲಿ ಹೇಳ್ದ. ಇಲ್ಲ ಇಲ್ಲ, ಅದು ನಿಜವಾದ ಕಾರಣ ಅಲ್ಲ, ನೋಡೋಣ ಇರು, ಸ್ವಲ್ಪ ಹೊತ್ತಾದ್ಮೇಲೆ ಅದು ಮತ್ತೆ ಬರಬಹುದು ಎಂದ ಕಿರಣ್. ಅವರು ಬೇಗ ಬೇಗ ಹೋಮ್ವರ್ಕ್ ಮುಗಿಸಿ ಬೋರ್ಡ್ ಗೇಮ್ ಆಡಲು ಎದ್ರು. ಇದ್ದಕ್ಕಿದ್ದಂತೆ ಏನೋ ಸದ್ದಾಗಲೂ ಇವರು ಓಡಿ ಬಂದು ಹೊರಗೆ ನೋಡಿದ್ರು.
ಇದೇನು ಆಶ್ಚರ್ಯ, ಕರಿಯ ಕಲ್ಲು ಆರಿಸ್ಕೊಳ್ಳೋ ಬದಲು ಸ್ಟ್ರಾ ತಂದು ಗ್ಲಾಸಿಗೆ ಹಾಕಿ ಮಾನವರಂತೆ ನೀರನ್ನ ಎಳೆದು ಎಳೆದು ಕುಡಿತಾ ಇದ್ದ. ಇವರಿಬ್ರು ಬಲು ಆಶ್ಚರ್ಯದಿಂದ ಮುಖ ಮುಖ ನೋಡ್ಕೊಂಡ್ರು. ಆಧುನಿಕ ಕಾಗೆಗೆ ಬಂದಿದ್ದ ಐಡಿಯಾ ಕಂಡು ಬೆರಗಾದ್ರು. ನೀರು ಕುಡಿದು ಮುಗಿಸಿದ ಕರಿಯ ಇವರತ್ತ ಕಂಡು ನಸು ನಕ್ಕು ಹಾರಿ ಹೋದ. ಆಹಾ, ಇದೆಂಥ ಕಲಿಗಾಲ, ಇಬ್ರು ಒಟ್ಟಿಗೆ ಉದ್ಗರಿಸಿದರು. ಈ ಕರಿಯ ಪೆದ್ದ ಅಂತ ನಾನು ಅಂದ್ಕೊಂಡ್ರೆ ಆಧುನಿಕವಾಗಿ ತಾನು ಎಷ್ಟು ಸ್ಮಾರ್ಟ್ ಅಂತ ನಿರೂಪಿಸಿದ್ದ ನೋಡು ಅಂತ ಕಿರಣ್ ಹೇಳಿದಾಗ ಅವನೊಂದಿಗೆ ಬೆರೆತು ನಕುಲ್ ಜೋರಾಗಿ ನಕ್ಕ. ಹೀಗೆ ಕಾಲಕ್ಕೆ ತಕ್ಕಂತೆ ಮನುಷ್ಯರು ಬದಲಾದ ಹಾಗೆ ಪಕ್ಷಿಗಳೂ ಕೂಡ ಬದಲಾಗ್ತವೆ ನೋಡಿ. ಕಲ್ಲುಗಳನ್ನು ತಂದು ತಂದು ಆರಿಸಿ ಕಷ್ಟಪಟ್ಟು ನೀರನ್ನು ಮೇಲಕ್ಕೆತ್ತಿದ ಕಾಗೆಯ ಕತೆ ಹಳೆಯದಾದರೆ ಈಗೆಲ್ಲ ಸ್ಟ್ರಾ ಸಿಗುತ್ತಲ್ಲ, ಕಲ್ಲನ್ನು ಯಾಕೆ ಆರಿಸ್ಬೇಕು ಅಂತ ನಮ್ಮ ಕಾಗೆ, ಮಾಡರ್ನ್ ಕಾಗೆ ಮಾಡಿದ ಉಪಾಯ ನೋಡಿ ಹೇಗಿತ್ತು. ಇದೇ ನಮ್ಮ ಬಾಯಾರಿದ ಕಾಗೆಯ ಇವತ್ತಿನ ಕಥೆ.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.